Hi, welcome back to my channel. Happy Sunday. ಇವತ್ತು ಸಂಡೇ ಆಗಿರೋದ್ರಿಂದ ಅಮ್ಮನಿಗೆ ರಜಾ ಇದೆ. ನಾವು ಆಚೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಎಲ್ಲೋಗೋಣ ಅಂತ ಐಡಿಯಾ ಕೂಡ ಇಲ್ಲ. ಸೊ ರೆಡಿ ಆಗಿಬಿಟ್ಟು ಬನ್ನಿ ನಮ್ಮ ಜೊತೆ, ಎಲ್ಲಿಗೆ ಹೋಗ್ತೀವಿ ಅಂತ ನೋಡೋಣ. ಎಲ್ಲಿಗೆ ಹೋಗೋದು ಅಂತ ಡಿಸ್ಕಸ್ ಮಾಡಿದ್ವಿ. ಸೊ ಅದು ತುಂಬ ದೂರ ಇದೆ, ಎಷ್ಟೊತ್ತಿಗೆ ಹೋಗ್ತೀವೋ ಗೊತ್ತಿಲ್ಲ. ರೆಡಿ ಆಗಿದ್ದೆಲ್ಲ ಆಯಿತು, ಇನ್ನು ಕಾಯ್ತಾ ಇದ್ದೀನಿ ಮನೆಯವರೆಲ್ಲ ರೆಡಿ ಆಗಬೇಕಲ್ಲ. ಬೇಗ ರೆಡಿಯಾಗಿ ಕೂತ್ಕೊಳ್ಳೋದೊಂದು ದೊಡ್ಡ ಕಷ್ಟ. ಫೈನಲಿ ರೆಡಿ ಆಗಿದ್ದೆಲ್ಲ ಆಗಿದೆ, ಹೊರಡ್ತಾ ಇದ್ದೀವಿ. ಎಷ್ಟು ಬಿಸಿಲಿದಪ್ಪ, ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ. ಯಾಕೆ ನಡ್ಕೊಂಡು ಹೋಗ್ತಾ ಇದೆಯಾ? ಓಕೆ. ಹಾಂ ಮಾ, ಎಲ್ಲಿಗೆ ಹೋಗ್ತಾ ಇದ್ದೇವೆ?
IKEA.
IKEA. ಏನು ಶಾಪಿಂಗ್ ಮಾಡಲ್ಲ, ಸುಮ್ಮನೆ ವಿಂಡೋ ಶಾಪಿಂಗ್.
ನೋಡ್ಕೋಬೋದು ಜಸ್ಟ್.
ATM ನಮ್ಮ ಜೊತೆ ಇದೆ ಅಂತ ಅಂದರೆ ನಾವೇನು ಬೇಕಾದರೂ ತೊಗೊಬೋದು.
ಹೌದೌದು.
ATM ಎಷ್ಟೊತ್ತು ಬರೋದು ಇನ್ನು? ತುಂಬ ಬಿಸಿಲಲ್ವಾ? ಜ್ಯೂಸ್ ಕೊಡಿಸ್ತೀಯಾ?
ಅಯ್ಯೋ, ಫಸ್ಟ್.
ಹೊರಟಿದ್ದೀವಿ. ಎಲ್ಲಿಗೆ ಹೊರಟಿದ್ದೀವಿ ಅಂತಂದರೆ ಅಮ್ಮ ಹೇಳ್ದಂಗೆ IKEA ಕರ್ಕೊಂಡು ಹೋಗ್ತಾರಂತೆ. IKEAಗೆ ಇದುವರೆಗೂ ಒಂದು ಸತಿನೂ ಹೊರಟಿಲ್ಲ. ಪ್ರತಿ ಸತಿನೂ IKEAಗೆ ಹೋಗೋಣ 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 ಅಂದ್ಕೊಂಡು ಇವತ್ತು ಫಸ್ಟ್ ಟೈಮ್ ಹೊರಡ್ತಾ ಇದ್ದೀವಿ. ಅಲ್ಲಿ ಏನಿದೆ ಅಂತಲೂ ಗೊತ್ತಿಲ್ಲ. ಲೈಕ್ ಅಡ್ವರ್ಟೈಸ್ ನೋಡ್ದಂಗೆ ಫರ್ನಿಚರ್ಸು, ವುಡನ್ಸು ಏನೇನೋ ಇರುತ್ತೆ ಅಂತ ನೋಡಿದ್ದೀನಿ. ಬಟ್ ಅಲ್ಲಿ ಇನ್ನೂ ಏನೇನೋ ಇರುತ್ತೆ ಅಂತ ಪಪ್ಪ ಹೇಳ್ತಿದ್ರು. ಇವಾಗ ಹೋಗ್ತಾ ಇದ್ದೀವಿ, ಎಕ್ಸೈಟ್ಮೆಂಟ್ ಆಗಿದೆ. ನಮ್ಮ ಜೊತೆ ನೀವು ಬನ್ನಿ. ಏನು ಶಾಪಿಂಗ್ ಮಾಡಲ್ಲ ಅಂತ ಅನ್ಸುತ್ತೆ, ವಿಂಡೋ ಶಾಪಿಂಗೇ ಮಾಡ್ಕೊಂಡು ಬರೋದು. ಆದರೂ ಏನಾದರೂ ಒಂದು ತಗೊತಾ ಇರ್ತೀವಿ ನಾವು, ಗೊತ್ತಲ್ಲ, ಹೆಣ್ಮಗು ಹೆಣ್ಮಗು. ಓ, ಮೆಟ್ರೋ ಬೇರೆ ಹೋಗ್ತಾ ಇದೆ. ಫಸ್ಟು ತಿನ್ಬೇಕಂತೆ, ಅದಕ್ಕೆ ಸೆಕೆಂಡ್ ಫ್ಲೋರ್ ಹೋಗ್ತಾ ಇದ್ದೀವಿ. ನೀನು ಏನೇನು ಬೇಕೆಲ್ಲ ಗೊತ್ತಾಗುತ್ತೆ. ಓ, ಇಷ್ಟು ತಗೊಂಡಿದ್ದೀವಿ ತಿನ್ನಕ್ಕೆ. Buy one get one cake ನಮಗೆ ಫ್ರೀ ಸಿಕ್ಕಿದೆ. ಫಸ್ಟ್ ಬೇಡ ಅಂದ್ಬಿಟ್ಟಿದ್ದೆ, ಆಮೇಲೆ ಹೆಂಗಿದ್ರು ಕೊಡ್ತಾರಲ್ಲ ಅಂತ ತಗೊಂಡಿದ್ದೀನಿ. ಏನು ಊಟದ ಬಾಕ್ಸ್ ಅದು? ಬೇಡವಾ ಆನೆ?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಫೈನಲಿ ಐಕ್ಯಾದಿಂದ ಮನೆಗೆ ಹೊರಡೋ ಟೈಮ್ ಆಗಿದೆ, ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲ ಥರ ಐಟಮ್ಸ್ ಇತ್ತು, ಬಟ್ ನಮಗೇನು ಬೇಕು ಅದನ್ನು ನಾವು ಒಂದು ರೇಂಜಿಗೆ ತೊಗೊಂಡಿದ್ದೀವಿ ಸ್ವಲ್ಪ ಸ್ವಲ್ಪ. ಅಲ್ಲಿ ಕಿಡ್ಸ್ ಐಟಮ್ಸ್ ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ಫರ್ನಿಚರ್ಸು ಅದು ಇದು ಎಲ್ಲ ಇದೆ. ನೀವು ಒಂದ್ಸತಿ ಹೋಗಿ ವಿಸಿಟ್ ಮಾಡಿ ನೋಡಿ. ಚೀಪ್ ಅಂತ ಏನಿಲ್ಲ, ಮಾಮೂಲಿ ರೇಟ್ ಇದೆ, ಜಾಸ್ತಿನೇ ಇದೆ. ಒಬ್ಬೊಬ್ರಿಗೆ ವರ್ತ್ ಅನ್ಸುತ್ತೆ, ಒಬ್ಬೊಬ್ರಿಗೆ ವರ್ತ್ ಅಲ್ಲ ಅನ್ಸುತ್ತೆ. ನನಗೆ ಒಂದೊಂದು ಐಟಮ್ಸ್ ವರ್ತ್ ಅನ್ಸ್ತು. ಏನ್ ಅನ್ನಿಸ್ತು ನಿಂಗೆ?
ಮಿಡ್ಲ್ ಕ್ಲಾಸ್ ಅವ್ರಿಗೆ ವರ್ತಲ್ಲ ಅದು. ಏನಿದ್ರು ರಿಚ್ ಕಿಡ್ಸ್, ರಿಚ್ ಫ್ಯಾಮಿಲಿಗೆ ಮಾತ್ರ ಅದು ವರ್ತು ಐಕೆ ಅಷ್ಟೇ.
ನೋಡಿ, ಅಮ್ಮ ಹೇಳ್ದಂಗೆ ಮಿಡಲ್ ಕ್ಲಾಸ್ ಅವ್ರಿಗೆ ಅದು ವರ್ತಲ್ಲ. ಫುಡ್ ಅಂತೂ ಅಲ್ಲಿ ಚೆನ್ನಾಗಿರ್ಲಿಲ್ಲ, ಅಷ್ಟೊಂದೇನು ಚೆನ್ನಾಗಿಲ್ಲ. ನನಗಂತೂ ಅಲ್ಲಿ ಯಾವ ಫುಡ್ಡು ಇಷ್ಟ ಆಗಲಿಲ್ಲ. ಬೈ ಒನ್ ಗೆಟ್ ಒನ್ ಒಂದು ಕೇಕ್ ಇತ್ತು, ಅದೊಂದು ಓಕೆ ಓಕೆ ಚೆನ್ನಾಗಿತ್ತು. ಯಾರು ಅಲ್ಲಿ ತಿನ್ನಕ್ಕೆ ಹೋಗ್ಬೇಡಿ, ತಿನ್ನೋದಕ್ಕೆ ಅಂತಾನೆ ಹೋಗ್ಬೇಡಿ. ಅಲ್ಲಿ ಹೋದ್ರೆ ಒಂದು ಸೈಡ್ಸಲ್ಲಿ ಒಂದು ಲೈಟಾಗಿ ತೊಗೊಳ್ಳಿ ಅಷ್ಟೇ. ಆಮೇಲೆ ಯಾಮಾರ್ಬಿಟ್ಟು ಎಲ್ಲ ತೊಗೊಂಡ್ರೆ ನಿಜವಾಗ್ಲೂ ವೇಸ್ಟ್ ಆಗುತ್ತೆ, ಒಂಚೂರು ಚೆನ್ನಾಗಿರಲಿಲ್ಲ. ಇಷ್ಟು ಐಟಮ್ಸ್ ಅಂತೂ ತೊಗೊಂಡು ಬಂದಿದ್ದೀವಿ.
ಸೊ ನೋಡಿದ್ರಲ್ಲ ಏನೇನು ತೊಗೊಂಡು ಬಂದ್ವಿ ಅಂತ. ಮನೆಗೆ ಬರೋಷ್ಟೊತ್ತಿಗೆ ತುಂಬ ಲೇಟಾಗಿತ್ತು. ಇವಾಗಂತೂ ಹೋಗಿ ಫ್ರೆಶ್ ಅಪ್ ಆಗಬೇಕು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, IKEAಗೆ ಹೋಗಿದ್ದಾಯ್ತು, ವಿಂಡೋ ಶಾಪಿಂಗ್ ಅಂತ ಮಾಡಿದ್ದಾಯ್ತು. ವಿಂಡೋ ಶಾಪಿಂಗ್ ಬದಲು ಒಂದು ನಾಲ್ಕು ಐಟಮ್ ತಂದಿದ್ದಾಯ್ತು. ಇವತ್ತಿನ ವ್ಲಾಗ್ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. Thank you so much for watching my video. ಹಾಗೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.